ಶುಭಮಸ್ತು. ಎಷ್ಟೋ ಸಲ ನಾವು ಯಾರಿಗೋ ಬಹಳ ಉಪಕಾರ ಮಾಡಿರ್ತೀವಿ, ಅವರ ಬದುಕಿಗೆ ಒದಗಿ ಬಂದಿರ್ತೀವಿ, ಅವರ ಕಷ್ಟದಲ್ಲೋ ನೋವಿನಲ್ಲೋ ಜೊತೆಯಾಗಿರ್ತೀವಿ. ಆದರೆ ಒಂದು ದಿನ ಅವರು ನಮ್ಮನ್ನೇ ಬುಡ ಸಹಿತ ಕಿತ್ತು ಬಿಸಾಕಿ ಬಿಡ್ತಾರೆ. ಇಂಥ ಘಟನೆ ನಡೆಯುತ್ತೆ ಬದುಕಿನಲ್ಲಿ ಅನ್ನೋದನ್ನು ಇಲ್ಲೊಬ್ಬ ಕವಿ ನದಿಯನ್ನು ಇಟ್ಟುಕೊಂಡು ಅನ್ಯೋಕ್ತಿಯಾಗಿ ಹೇಳ್ತಾನೆ. ಛಾಯಾಂ ಪ್ರಕುರುವಂತಿ ನಮಂತಿ ಪುಷ್ಪೈ ಫಲಾನಿ ಯಚ್ಛಂತಿ ತಟದ್ರುಮಾಯೇ ಉನ್ಮೂಲ್ಯ ತಾನೇವ ನದೀ ಪ್ರಯಾತಿ ತರಂಗಿಣಾಂ ಕ್ವ ಪ್ರತಿಪನ್ನಮಸ್ತಿ. ನದಿ ಹರಿತಾ ಇದೆ, ಅದರ ದಡದಲ್ಲಿ ಮರಗಳಿರ್ತವೆ, ತಟದ್ರುಮಗಳು ಅಂತ ಕರೀತಾರೆ. ನದಿಯ ಹರಿವ ಸಾಲಿನಲ್ಲಿರುವ ಸಾಲು ಮರಗಳು. ಅವು ನದಿಗೆ ಏನೆಲ್ಲ ಉಪಕಾರ ಮಾಡ್ತವೆ ಅಂದರೆ, ಅವು ನದಿಗೆ ನೆರಳು ನೀಡ್ತವಂತೆ, ಛಾಯಾಂ ಪ್ರಕುರುವಂತಿ, ಬಾಗಿ ನಮಸ್ಕರಿಸ್ತವಂತೆ. ಅಂದರೆ ನದಿಯ ದಡದಲ್ಲಿರುವವರು ನದಿಯೆಡೆಗೆ, ಮರಗಳು ನದಿಯೆಡೆಗೆ ಬಾಗಿರ್ತವಲ್ಲ, ಹಾಗೆಯೇ ಹೂ ಹಣ್ಣುಗಳನ್ನು ನೀಡ್ತವಂತೆ. ಮರದ ಹೂ ಹಣ್ಣುಗಳು ಆ ನೀರಿಗೆ ಉದುರ್ತಾ ಇರ್ತವೆ ಕಾಲ ಬಂದಾಗ. ಹೀಗೆ ಇಷ್ಟೆಲ್ಲ ಮಾಡುವ ಅವರಿಗಾಗಿ, ನದಿಗಾಗಿ ಬಾಗಿದ್ದು, ನದಿಗೆ ನೆರಳಿತ್ತು, ನದಿಗೆ ಹೂವಿತ್ತು, ನೆರಳಿಗೆ ಹಣ್ಣಿತ್ತು, ಇಷ್ಟೆಲ್ಲ ಮಾಡುವ ಅದೇ ಮರವನ್ನು ಪ್ರವಾಹ ಬಂದಾಗ ಬುಡ ಸಮೇತ ಕಿತ್ತುಕೊಂಡು ಹೋಗಿಬಿಡತ್ತೆ ನದಿ ಅಂತ. ಹೀಗೆ ಕೃತಜ್ಞರು ವರ್ತಿಸ್ತಾರೆ ಅನ್ನೋದನ್ನು ಈ ಕವಿ ಇದರ ಮೂಲಕ ಹೇಳ್ತಾನೆ.
ಪಂಚಲೋಹದ ಪ್ರಣವನಾದ ಘಂಟೆಗಳು ಹೃದಯಾಂತರಾಳದಲ್ಲಿ ಅನುರಣಿಸುವ ಚಿರಂತನ ಮಂಗಳನಾದವೇ ಪ್ರಣವ. ಸಾಧಕನ ಶ್ರೇಷ್ಠ ಸಾಧನ ಪ್ರಣವನಾದ ಘಂಟೆಗಳು. ಇಂದೇ ಕರೆ ಮಾಡಿ 8050124365.